ಬೆಂಕಿ ಇಡಕ್ಕೆ ಇದು ಮಾಡ್ತಾರೆ.
ಕೇಸ್ ಮಾಡಬೇಕಾಗಿತ್ತು, ಕ್ರಿಮಿನಲ್ ಅಫೆನ್ಸ್.
ಅಷ್ಟೇ ತಾನೇ ಬಿಡಿ ಸರ್, ಅದು ಯಾರೋ ಹಳ್ಳಿಯವ್ರು ಇಟ್ಬಿಟ್ಟು ಹೋಗ್ಬಿಡ್ತಾರೆ ಅಂತ ಹೇಳ್ತಾರಲ್ಲ.
ಅವ್ರು ನೀವು ಕಸವನ್ನ ಹೇಗೆ ವಿಲೆ ಮಾಡ್ತೀರಾ? ನಾನು ಆಲ್ರೆಡಿ ಲೋಕ ನಾವು also you are not able to decide.
Dommasandra ಇದು ಟೆಂಡರ್ ಕೊಟ್ಟಿದ್ದು ಮೇಡಮ್. ಅವರು ಒಂದು NGOs ಇದಾಗಿ ಹಾಕೋದನ್ನ ನಾವು ಡೈಲಿ ಅವ್ರ ಕೈಯಲ್ಲೇ ಒಂದು 2 ಡೇಸ್ ಒಂದ್ಸರಿ ಎಲ್ಲ ರಿಮೂವ್ ಮಾಡ್ತಾರೆ.
ಒಂದು ಯುವಕರ ಕೇಸ್ ಮಾಡಬೇಕಾಗಿತ್ತು.
ಬೆಂಕಿ ಇಡಕ್ಕೆ ಇದು
ಯುವಕರ ಗುಂಪನ್ನ ಒಂದು ಮಾಡಿ. ಯಾರು ಕಂಡುಹಿಡಿತಾರೋ ಅವರು, ಯಾರು ಈ ತರ ಬರಲ್ಲ.
ಅಷ್ಟೇ ತಾನೇ ಬಿಡಿ ಸರ್, ಅದು ಯಾರೋ ಹಳ್ಳಿಯವ್ರು ಇಟ್ಬಿಟ್ಟು ಹೋಗ್ಬಿಡ್ತಾರೆ ಅಂತ ಹೇಳ್ತಾರಲ್ಲ.
ಹಾ, ಎಲ್ಲಿಗೆ ಬರ್ತದೆ ಅದು?
ಒಳಗಡೆ ಇದೆ ಅಪಾರ್ಟ್ಮೆಂಟ್
ಒಂದು CCTV ಹಾಕಿದ್ದೀರಿ ಅಲ್ಲಿ?
ಮಹೇಶ್ ಇಡೀ ಸಾರಿ ಕೂದಲಿಗೆಲ್ಲ ಹಾಕವ್ರೆ.
ಮಾಡ್ತಾ ಇಲ್ಲ ಕೈಯಲ್ಲಿ. ಡೋರ್ ಟು ಡೋರ್ ಕಲೆಕ್ಷನ್ ಮಾಡ್ತಾ ಇಲ್ಲ. ಒಂದು, ಎರಡು, ಮೂರು, ನಾಲ್ಕು, ಐದು, ಐದೇ. ಅಂದ್ರೆ ಇನ್ನು ಐದು ಜನ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಇನ್ನು ಅವರು ಅಥವಾ ಒಂದಿನ ಮಾಡ್ತೀವಿ, ಒಂದಿನ ಮಾಡಲ್ಲ, ರೆಗ್ಯುಲರ್ ಮಾಡ್ತಾ ಇಲ್ಲ. This is very serious issue. ಆಮೇಲೆ ಅಫಿಡವಿಟ್ ಎಲ್ಲ ಸಬ್ಮಿಟ್ ಮಾಡಿದ್ರ? ನಾನು ನಿಮ್ಗೆಲ್ಲ ಒಂದು ಅಫಿಡವಿಟ್ ಕೊಡ್ಲಿಕ್ಕೆ ಹೇಳಿದ್ದೆ. ಅಫಿಡವಿಟ್ ಏನು? ನಾವು ಡೋರ್ ಟು ಡೋರ್ ಕಸವನ್ನ ಕಲೆಕ್ಟ್ ಮಾಡ್ತಾ ಇದ್ದೇವೆ, ಟ್ರಾನ್ಸ್ಪೋರ್ಟ್ ಮಾಡ್ತೇವೆ, ಸೆಗ್ರಿಗೇಷನ್ ಮಾಡ್ತೇವೆ. ಸೆಗ್ರಿಗೇಷನ್ ಅಂದ್ರೆ ಪ್ಲಾಸ್ಟಿಕ್ ಮತ್ತೆ ಡಿಕಂಪೋಸಬಲ್ ವೇಸ್ಟ್ ಅನ್ನ, ವೆಜಿಟೇಬಲ್ ವೇಸ್ಟ್ ಅನ್ನ ಸಪರೇಟ್ ಮಾಡ್ತೇವೆ. ಆಮೇಲೆ ಸರಿಯಾದ ರೀತಿಯಲ್ಲಿ ಡಿಸ್ಪೋಸ್ ಮಾಡ್ತೇವೆ. ಎಲ್ಲಿ ಅಫಿಡವಿಟ್? ನೋಡಿಯಪ್ಪ, ಇದು ಈ SBM ನ ಇಗ್ನೋರ್ ಮಾಡಬಾರ್ದು. ಇದನ್ನ ಏನ್ ಮಾಡ್ತಾರೆ ಎಲ್ಲರೂ ತುಂಬಾ ನಿರ್ಲಕ್ಷ್ಯ ಮಾಡೋ ವಿಷಯ ಅಂದ್ರೆ ಇದೆ. ಬಟ್ ಜನಗಳಿಗೆ ನೋವಾಗೋದು ಇದೇ ವಿಷಯಕ್ಕೆ. ಇವನ್ ಇನ್ಕ್ಲೂಡಿಂಗ್ ಮೀ. ಇವನ್ ನಾನು ಆ ಹಳ್ಳಿಯಲ್ಲಿರೋಳಾಗಿದ್ರೆ, ಆ ಪ್ರಜೆ ಆಗಿದ್ರೆ, ಅಥವಾ ಈ BBMP ಇರ್ಲಿ, ಅವರ ಮಗ ಅಥವಾ ಹಸ್ಬೆಂಡ್ ಆಫೀಸರ್ ಅವ್ರು ಕೂತಿದ್ದಾರೆ. ಈ ಜನಗಳಿಗೆ ಅರ್ಥ ಆಗಲ್ಲ. ಇಲ್ಲೆಲ್ಲ ರಸ್ತೆಯಲ್ಲಿ ಕಸ ಹಾಕ್ಬಿಟ್ಟಿದ್ದಾರೆ, ನಾನು ಕೂತ್ಕೊಂಡಿದ್ದೀನಿ ಕಾಯ್ಕೊಂಡು. ಸರಿ, ನಮ್ಗೆ ಯಂಗ್ಸ್ಟರ್ಸ್ ಏನು ಅದ್ರ ಬಗ್ಗೆ ಅಷ್ಟಾಗಿ ನೋಡಿ ಅವರು ಸೀನಿಯರ್ ಹಂಗೆ ಮಾಡ್ತಾರೆ ಅಂತ ನಮ್ಮ ಪಾಡಿಗೆ ನಾವು ಹೋದ್ವಿ. ಹಾಗೆ ಒಂದ್ 2-3 ದಿನ ಆಯ್ತು. ಒಂದು ದಿನ ಬೆಳಿಗ್ಗೆ ಒಂದು 5-6 ಗಂಟೆಯಲ್ಲಿ ದೊಡ್ಡ ಗಲಾಟೆ ಕೇಳಿಸ್ತು. ಇದರಲ್ಲಿ ಹಿಡಿದ್ಬಿಟ್ಟಿದ್ದಾರೆ ಅವನನ್ನ. ಹಿಡಿದು ಏನು ದೊಡ್ಡ ಜಗಳ. ಒಂದ್ ನಾಲ್ಕು ಐದು ಜನ ಎಲ್ಲ ಸೇರ್ಕೊಂಡ್ಬಿಟ್ರು, ಆಮೇಲೆ 10 ಜನ ಸೇರ್ಕೊಂಡ್ಬಿಟ್ರು, ಆಮೇಲೆ ನಾವು ಹೋಗಿ ಸೇರ್ಕೊಂಡ್ಬಿಟ್ವಿ. ಅವಾಗ ನಾವು ಫೈಟ್ ಮಾಡ್ಬೇಕಾಯ್ತು. ಅವ್ರನ್ನೆಲ್ಲ ಚೆನ್ನಾಗಿ ಬೈದು ಹಿಡಿದು ಅವ್ರನ್ನ ಒಂದಿಬ್ಬರು ಮೂವರ್ನ ಕಸ, ಅವ್ರು ಯಾರು ನಾರ್ತ್ ಇಂಡಿಯನ್ಸ್ ಬರ್ತಾರೆ, ರೆಂಟಲ್ಲಿ ಇರ್ತಾರೆ, ಸುಮ್ಮನೆ ಹಿಂಗೆ ಎಸೆದ್ಬಿಟ್ಟು ಹೋಗ್ಬಿಡ್ತಾರೆ. ಒಂದು ಎಲ್ಲ ಅಂದ್ರೆ ಮೊಬೈಲ್, ನಾನು ನಾರ್ತ್ ಇಂಡಿಯನ್ಸ್ ಅಂತ ಬೈತಾ ಇಲ್ಲ, ಬಟ್ ಅವ್ರು they are not locals. ಎಲ್ಲೋ ರೆಂಟಲ್ಲಿ ನೈಟ್ ಜಾಬ್ ಇರ್ತದೆ, ಅವ್ರಿಗೆ ಟೈಮ್ ಸರಿ ಸಿಗೋದಿಲ್ಲ. ಬಟ್ ಆದ್ರೂ ಎಸ್ದೋಗೋದು ತಪ್ಪಲ್ಲ. ಬಟ್ ಅಂಥವ್ರನ್ನ ಹಿಡಿದು ಪನಿಷ್ಮೆಂಟ್ ಮಾಡಿ, ಗಲಾಟೆ ಮಾಡಿ, ಈ ಥರ ಎಷ್ಟು ಜನ ಸಿವಿಕ್ ಸೆನ್ಸ್ ಇರೋ ನಾಗರಿಕರು ಇರ್ತಾರೆ ನಮ್ಮ ಊರುಗಳಲ್ಲಿ ಗೊತ್ತಿಲ್ಲ. ಬಟ್ ನಾವು ಹೇಳೋದು ಪಂಚಾಯತಿ ವತಿಯಿಂದ ಯಾರನ್ನು ಕಸ ಹಂಗೆ ಎಸೆಲಿಕ್ಕೆ ಬಿಡಬಾರ್ದು. You appoint marshal, CCTV ಮಾಡಿ, ನೀವು ರೌಂಡ್ಸ್ ಹೋಗಿ
ಹ್ಞೂ ಎಲ್ಲರೂ ಬರ್ತಾರೆ.
ಏನೇನು ಸ್ಟೆಪ್ಸ್ ತಗೊಂಡ್ಬೇಕಿದೆ, ಮೆಷರ್ಸ್ ತಗೊಂಡ್ಬೇಕಿದೆ, please take up. Don't allow them to do it. ಒಂದೇದು. ಎರಡನೇದು, ಯಾರ್ಯಾರು ಡೋರ್ ಟು ಡೋರ್ ಕಲೆಕ್ಷನ್ ಮಾಡ್ತಾ ಇಲ್ಲ ಅವ್ರಿಗೆಲ್ಲ ಒಂದೇ ಪ್ರಶ್ನೆ. ಸಪೋಸ್ ನಾನು ನಿಮ್ಮ ಏರಿಯಾದಲ್ಲಿ, ನಿಮ್ಮ ಪಂಚಾಯತಿಯಲ್ಲಿ ಅಥವಾ ನಮ್ಮ ಗ್ರಾಮದಲ್ಲಿ ಬದುಕ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. If I am living in your village, you tell me where should I throw my waste? ನೀವು ಹೇಳ್ಬೇಕೀಗ ನಾನು ನನ್ನ ಕಸವನ್ನು ಎಲ್ಲಿ ಕೊಡಬೇಕು ಅಂತ ಹೇಳ್ಬೇಕು. Obviously I will throw it on road only ನಾ. ಯಾರು ಇಲ್ದಾಗ ಹೋಗೆಲ್ಲ ಪಕ್ಕದ ಮನೆ ಖಾಲಿ ಇರೋ ಜಾಗಕ್ಕೆ ಎಸೆದ್ ಬಿಡ್ತೀನಿ ನಾನು. ಇಲ್ಲ ಟಾಪಲ್ಲಿ ಇದ್ರೆ ಅಲ್ಲಿಂದ ಕಸ ಹಾಕ್ಬಿಡ್ತೀನಿ. ಯಾಕಂದ್ರೆ ನನಗೆ ಬೇರೆ ದಾರಿನೇ ಇಲ್ಲ, ಎಲ್ಲಿ ಹಾಕ್ಬೇಕು ಹೇಳಿ. ನೀವೆಲ್ಲಿ ಹಾಕ್ತಿ ಅಂತ ಹೇಳ್ತೀರ, ಅಲ್ಲಿ ಬಂದು ಸಿನ್ಸಿಯರ್ ಆಗಿ ಹಾಕಿ ಹೋಗ್ತೀನಿ ನಾನು. I am very conscious. ನನಗೆ ಒಂದು ಜವಾಬ್ದಾರಿ ಇದೆ, ಸಾಮಾಜಿಕ ಜವಾಬ್ದಾರಿ ನನಗೂ ಇದೆ. ಬಟ್ ನಾನು ಎಲ್ಲಿ ಹಾಕ್ಬೇಕು? ಇದಕ್ಕೆ ಉತ್ತರ ಹೇಳಿ ನೀವು. ಹೇಳಪ್ಪ, ನೀವು ಯಾರ್ಯಾರು ಕಸ ಕಲೆಕ್ಟ್ ಮಾಡಲ್ಲಲ್ಲ ಅವ್ರು ಹೇಳಿ ಎಲ್ಲಿ ಹಾಕ್ಬೇಕು ನಾನು? ನಾನೊಬ್ಬ ಪ್ರಜೆ. ಉತ್ತರನೇ ಇಲ್ವಲ್ರಿ? ಯಾವ್ದಾದ್ರು ಒಂದು ಸರ್ಪ್ರೈಸ್ ರೌಂಡ್ಸ್, ಒಂದು ಟೂ ವೀಲರ್ ಹೋಗಿ ಬನ್ನಿ, ನಿಮ್ಮ ಕಾರಿಗೆ ಹೋಗಿ ಬನ್ನಿ ಬಿಡ್ತದೆ. ಯಾರು ಆ ಕೆಲಸ ಮಾಡ್ತಾ ಇದ್ದಾರೆ ಅವ್ನು ಹಿಡ್ಕೊಂಡು ಹಿಡ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸ್ಬಿಡಿ. ಪೆನಾಲ್ಟಿ ಹಾಕಿ, ಹೆವಿ ಪೆನಾಲ್ಟಿ, 100-100 ರೂಪಾಯಿ ಹಾಕ್ಬೇಡಿ.
ಆಗ್ತಾ ಇದೆ.
ಸರಿ, ಕೈಯಿಂದ ಅವನು ಪೇ ಮಾಡ್ಲಿ, he will stop.
3 days ಒಂದು 9 ಓ ಕ್ಲಾಕ್ವರೆಗೂ ಇತ್ತು ಮೇಡಮ್. 9 ಓ ತನಕ ಹಾಕಿಲ್ಲ. ಮತ್ತೆ ನಾವು 9 ಆದಮೇಲೆ ಮನೆಗೆ ಹೋದ್ವಿ. ಮತ್ತೆ ಮಾರ್ನಿಂಗ್ 7:30 ಬಂದೆ ನೋಡೋಣ ಅಂತ. ಹೇಳಿ ಸರ್.
ಅವ್ರು ನೀವು ಕಸವನ್ನ ಹೇಗೆ ವಿಲಯ ಮಾಡ್ತೀರಾ? ನಾನು ಆಗ್ಲೇ ಲೋಕ now also you are not able to decide.
Dommasandra ಇದು ಟೆಂಡರ್ ಕೊಟ್ಟಿದ್ದೆ ಮೇಡಮ್. ಅವರು ಒಂದು NGOs ಇದಾಗಿ ಹಾಕೋದನ್ನ ನಾವು ಡೈಲಿ ಅವ್ರ ಕೈಯಲ್ಲೇ ಒಂದು 2 ಡೇಸ್ ಒಂದ್ಸರಿ ಎಲ್ಲ ರಿಮೂವ್ ಮಾಡ್ಸಿ.
ಒಂದು ಯುವಕರ ಗುಂಪನ್ನ ಮಾಡಿ, ತಿಳಿದಂತವರ ಗುಂಪನ್ನ ಒಂದು ಮಾಡಿ, ಯಾರು ಕಂಡಿಡಿತಾರೋ ಅವರು ಯಾರು ಈ ತರ ಆಗಲ್ಲ, ಪೆನಾಲ್ಟಿ ಹಾಕಿ.
ನಮ್ಮ ದೊಮ್ಮಸಂದ್ರ ಬಾರ್ಡ್ರಲ್ಲಿ ಇದೆ, ಅಪಾರ್ಟ್ಮೆಂಟ್ ಒಳಗಡೆ ಇದೆ.
ಹಾ, ಎಲ್ಲಿಗೆ ಬರ್ತದೆ ಅದು?
ಅಪಾರ್ಟ್ಮೆಂಟ್ಗಳೆಲ್ಲ ನಮ್ಮ ಬಾರ್ಡ್ರಲ್ಲಿ ಇದೆ.
ರೋಡ್ ಸೈಡಲ್ಲಿ ನೈಟ್ ಟೈಮು ನಾವೆಲ್ಲ ಡೈಲಿ ಏನು ಈಗ.
ಒಂದು CCTV ಹಾಕಿದ್ದೀರಿ ಅಲ್ಲಿ? ವೇಸ್ಟ್ ಅನ್ನ we are unable to manage the waste, wanted to manage it. ಹೆಣ್ಮಕ್ಳು ಹಿಡಿದು ಹಿಡಿದು ಬಂದು ಮಾಡೋದು, ಇಲ್ಲ ಒಂದು ಆಫೀಸ್ ಎಲ್ಲರಿಗೂ ಮಾಡಿಸಿ ಅಂತ ಹೇಳೋದು. ಅರೆ ಯಾರ್, if you have any doubt, you come and do it, ಅಲ್ವಾ? ನಾರ್ಮಲ್ ಇರೋರ್ಗೆ ಹೋಗಿ ಬನ್ನಿ ಶುಗರ್ ಟೆಸ್ಟ್ ಮಾಡ್ತೀನಿ ಅನ್ನೋದು ಅಲ್ವಾ? ಅರೆ ಯಾರ್, I am normal, ಮೊನ್ನೆ ಮಾಡಿಸ್ದೆ ಅಂದ್ರೂ sugar test, it came normal only, but ಒಂದು ಸ್ಟ್ರಿಪ್ ಹೋಯ್ತಾ ಅಲ್ಲಿ. ನಮಗೆ ಡೌಟು ನಮ್ಮ ಹೆಲ್ತ್ ಬಗ್ಗೆ. ಓಕೆ, ಡೌಟ್ ಇದ್ರೆ ಮಾಡ್ಬೇಕು, ಎಸ್ ಅಫ್ಕೋರ್ಸ್. ವರ್ಷಕ್ಕೊಮ್ಮೆ ಆದ್ರೂ ಮಾಡಿಸಿ. ನಿಮಗೆ ಡೌಟ್ ಆದ್ರೆ, ಹೆಲ್ತ್ ಇಶ್ಯೂಸ್ ಇದೆ, ಇಲ್ಲ ನಮ್ಗೆ ಏನೋ ಪ್ರಾಬ್ಲಮ್ ಅನಿಸ್ತಾ ಇದೆ, let me test ಒಂದು ಶುಗರ್ ಟೆಸ್ಟ್. ಅದು ಬಿಟ್ಬಿಟ್ಟು ಇವತ್ತು ಮಾಡಿಸ್ದೆ ಮತ್ತೆ ನಾಳೆ ಇನ್ನೊಂದು ಮಾಡಿಸ್ತೀನಿ ಬನ್ನಿ ಅಂತ ಹೇಳಿ, don't do all those things.
ಏನಾದರೂ ನಾವು ಆ ಅಂಡರಲ್ಲಿ ಮಾಡಿದ್ರೆ ಮಕ್ಕಳ ಒಳ್ಳೇದಾಗುತ್ತೆ ಅನ್ನೋದು ಒಂದು.
ಮಕ್ಕಳವರೆಗೂ ಹೋಗ್ಬೇಡಿ. ಅದನ್ನ ಚಿಲ್ಡ್ರನ್ ಮಗು ಆಗಿ ಮಕ್ಕಳಾಗಿ 40 ವರ್ಷದ ಮೇಲಿರೋರಿಗೆ ಒಂದು ಫಿಕ್ಸ್ ಮಾಡ್ಕೊಳ್ಳಿ, ಅಥವಾ 30 ವರ್ಷದ ಮೇಲಿರೋರಿಗೆ ಇಟ್ಕೊಳ್ಳಿ. Don't go below that one ಓ ಅಂತ ಒಂದು ಸ್ಕ್ರೀನಿಂಗಿಗೆ ಆಗಲಿ ಅಬೋವ್ 40 ಇಟ್ಕೊಳ್ಳಿ. Got it? ಒಂದು ಅದರಲ್ಲಿ ಎಲ್ಲರಿಗೂ ಮಾಡೋದು ಬೇಕಾಗಿಲ್ಲ. Based on their medical history only we have to go. ಅದೊಂದು ತುಂಬ ಒಂದು fancy thing, telling you open. ಹೇಗೆ ಅಂದರೆ, ಆ ಟೆಸ್ಟ್ ಕಿಟ್ಗಳಿಗೆ ಇದು ಸೇಲ್ ಆಗಬೇಕು ಒಂದು ಕಂಪನಿಗೆ. ಅವ್ರಿಗೆಲ್ಲ ಹೆಣ್ಮಕ್ಳಿಗೆ, ಇಷ್ಟು ಹೆಣ್ಮಕ್ಳು ಇದ್ದಾರೆ ನಮ್ಮಲ್ಲಿ ಪಾಪ್ಯುಲೇಷನ್, ಇಷ್ಟೆಲ್ಲ ಮಾಡಿದ್ರೆ ನಮ್ಗೆ ಎಷ್ಟು ಟೆಸ್ಟ್ ಕಿಟ್ ಬೇಕಾಗ್ತದೆ ಮ್ಯಾನುಫ್ಯಾಕ್ಚರಿಂಗ್ಗೆ? ಅದನ್ನೆಲ್ಲ ಒಂದು ಟೆಸ್ಟ್ ಮಾಡ್ಸೋಕ್ಕೆ ಒಂದು ಗ್ರೂಪ್ ಎಲ್ಲ ಒಂದು ಮಾಫಿಯಾ ಅದರಿಂದ ಬೀಳ್ತದೆ. ಅವರಿಗೆ ಕಾಮನ್ ಸೆನ್ಸ್ ಇಲ್ಲ, ಮಕ್ಕಳು ಅಂದ್ರೆ ಏನು, ಮಕ್ಕಳಿಗೆ ಯಾರಿಗೆ ಟೆಸ್ಟ್ ಮಾಡಬೇಕು ಅನ್ನೋದು ಇರಲ್ಲ. They want, they treat women as an experimental things only based on their medical history. Means if they have any issue with their ಗೊತ್ತಾಗ್ಬಿಡ್ತದೆ, then only they have to go for any testing. ಇನ್ನೊಂದು lobbying, may be difference of opinion ಎಲ್ಲರ ಹತ್ರ ಇರಬಹುದು. ಎಲ್ಲ ಹೋಗಿ ಎಲ್ಲ ಚೆಕ್ ಮಾಡಿಸ್ಕೊಳೋದು. ಅರೆ ಯಾರು ಎಲ್ಲ ಏನಾದ್ರು ಒಂದು ನಿಮಗೆ ಏನ್ ಸಮಸ್ಯೆ ಆಗ್ತದೆ ಅದನ್ನ ಹೋಗಿ ಚೆಕ್ ಮಾಡ್ಕೊಳ್ಬೇಕೇ ಹೊರ್ತು ಎಲ್ಲ ಹೋಗಿ ಎಲ್ಲ ಚೆಕ್ ಮಾಡ್ಕೊಂಡು ಎಂತದ್ರಿ ಅದು? It's a medical mafia. ಎಲ್ಲ ಹೋಗಿ ಎಲ್ಲ ಚೆಕ್ ಮಾಡಿಸೋದು. ಇದನ್ನು ಈ ಸರ್ವೈಕಲ್ ಟೆಸ್ಟ್ ಹಾಗೇನೆ. Let them go and test their prostate first. Prostate cancer ಅಷ್ಟೇ ಸೀವಿಯರ್ ಇದೆಯಲ್ಲ, why they're not taking ಎಲ್ಲ ಮೆನ್ಗೆ ಹೋಗಿ ಪ್ರೋಸ್ಟೇಟ್ ಟೆಸ್ಟ್ ಮಾಡಿ ಅಂತ ಹೇಳಿ? No, they are coming for women.
ಗೊತ್ತಾಯ್ತಾ? ಎಬೋ 40 ಅಥವಾ ಎಬೋ ಇದು, this is my, doctors may have different opinion, I am not a doctor, but still as an a citizen, responsible citizen and being a woman ಹೇಳ್ತಾ ಇದ್ದೀನಿ, ಮಕ್ಕಳಿಗೆ ಹೋಗ್ಬೇಡಿ. ಒಂದು ಅದನ್ನ ಅದು ಸ್ಕ್ರೀನಿಂಗ್ ಅಲ್ಲಿ, ಮೆಡಿಕಲ್ ಚೆಕಪ್ ಮಾಡುವಾಗ ಸ್ಕ್ರೀನಿಂಗ್ ಅಲ್ಲಿ ತಗೊಳ್ಳಿ. But you divert this money for empowering our women, like driving licence, coaching, training ಅಥವಾ ಅಸಿಸ್ಟೆನ್ಸ್ ಸಮ್ ಅದರ್. ಎಲ್ಲಿ NRLM ಇಂದ ಅಥವಾ ಪಂಚಾಯತಿಯಿಂದ ಮಾಡಲಿಕ್ಕೆ ಅವಕಾಶ ಇಲ್ಲ. You prepare ಒಂದು ಇನೋವೇಟಿವ್ ಅಲ್ಲಿ ಮಾಡಿರಿ. ಈಗ ಒಂದು ಗೌರ್ಮೆಂಟ್ ಇಂದ ನಾಲ್ಕು ಹೇಳಿರ್ತಾರೆ, ನಾಲ್ಕು ಟ್ರೈನಿಂಗ್ ನಿಮಗೆ ಪರ್ಮಿಷನ್ ಕೊಡ್ತೀವಿ. No, if you decide rationally, ನಾವು ಇಲ್ಲ ಮೇಡಮ್, ನನಗೆ ಡಿಫ್ರೆಂಟ್ ಆಗಬೇಕು, you ask, we will permit. ಗೊತ್ತಾಯ್ತಾ? ಅದಕ್ಕೆ ಇಲ್ಲಿ ಹ್ಯೂಮನ್ ಬೀಯಿಂಗ್ ಕೆಲಸ ಮಾಡೋದು. ಇಲ್ಲಾಂದ್ರೆ ಇಲ್ಲೊಂದು ಕಂಪ್ಯೂಟರ್ ಕೂಡಿಸ್ಬಿಡ್ಬೋದಾಗಿತ್ತಲ್ಲ. ಇದು what ever ಏನೋ ರೂಲ್ಸ್ ಇದೆ, ರೆಗ್ಯುಲೇಷನ್ಸ್ ಇದೆ, implement it. Why human beings are sitting and working here? Robot cannot do this one. Only human can understand and analyse and take a decision. Got it? ಅದನ್ನ ಮಾಡಿ. ಬಟ್ ಈ ಟೆಸ್ಟ್ಗಳೆಲ್ಲ ತಗೊಂಡ್ಬೇಡಿ. ಆಮೇಲೆ ಇನ್ನೊಂದು, ನಮ್ಮ ನೀವು PO ಅವರೇ, ಅಂತ ಮಾಫಿಯಾಗಳಿಗೆಲ್ಲ ಅಲೋ ಮಾಡಬೇಡಿ. ನಮ್ಮ ಆನೇಕಲ್ಗಳಲ್ಲಿ ಮೆನ್ಸ್ಟ್ರಲ್ ಕಪ್ ಕೊಡಿ. ಅದು ಏನು ಮಕ್ಕಳಿಗೆ ಹೋಗಿ, they doesn't know what are cups ಅಂತ ಹೇಳಿ.
ನಮ್ಮಲ್ಲಿ
ನೋಡಿ, ಯಾರು
ರಸ್ತೆ ಬದಿಯಲ್ಲಿ ಹಾಕ್ಬಿಡ್ತಾರೆ ಮೇಡಮ್ ಕಸ. ರಸ್ತೆಯಲ್ಲಿ ದಾರಿ ಓಡಾಡಕ್ಕೆ ಆಗಲ್ಲ. ಅಲ್ಲಿ 20 ಅಡಿ ರಸ್ತೆ ಇದ್ರೆ ಅದರಲ್ಲಿ 75% ಕಸನೇ ಇರುತ್ತೆ. ಇನ್ನು 20% ಇರೋದಿಲ್ಲ ರಸ್ತೆ. ಶಾಲೆ
ಚಂದಾಪುರ ನಿಮಗೆ ಬರ್ತದೆ.
ಚಂದಾಪುರ.
ಅದು ಏನು ಇಷ್ಟೊಂದು ಪ್ಲಾಸ್ಟಿಕ್?
ಅಂತ ಇನ್ನೊಂದು ಭಯಾನಕ ವಿಚಾರ ಏನಂತಂದರೆ, ಈ ವಣಕನಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಸೀರೆಗೆ ಬಣ್ಣ ಹಚ್ಚೋ ಕಾರ್ಖಾನೆಗಳು ಸುಮಾರು ಒಂದು 20 ಇದಾವೆ ಮೇಡಮ್. ಅದನ್ನು ನಾವು ಸುಮಾರು ಕಂಪ್ಲೇಂಟ್ಸ್ ಎಲ್ಲ ಕೊಟ್ಟು ತಹಸೀಲ್ದಾರ್ಗೂ ಕೊಟ್ಟಿದ್ವಿ, ಪಂಚಾಯತಿಯಲ್ಲೂ ಕೊಟ್ಟಿದ್ವಿ. ಅದು ಯಾವುದು ಅದು ಇನ್ನೂ ಖಾಲಿನೇ ಮಾಡಿಸಿಲ್ಲ. ಅದೆಲ್ಲ ಡೈರೆಕ್ಟು ಕೆರೆಗೆ ಬರ್ತಿದೆ ಮೇಡಮ್.
ಡೈಯಿಂಗ್ ಬಟ್ಟೆಗೆ ಬಣ್ಣ ಹಚ್ತಾರಲ್ಲ, ಅದು ತುಂಬ ಕೆಮಿಕಲ್ ಇರುತ್ತೆ ಡೈಯಿಂಗ್.
ವಣಕನಹಳ್ಳಿ ಡೈಯಿಂಗ್ ಕಂಪ್ನಿಗಳು.
ಅಲ್ಲ, it's a very good. ಅಲ್ಲ, ನಾನು ಇನ್ನೊಂದು ಕೇಳಿದ್ದೀನಿ, ಬರ್ತೀನಿ ಎರಡನೇ ಪಾಯಿಂಟ್ಗೆ. ಅದು ಗ್ರೇ ವಾಟರ್ ಮ್ಯಾನೇಜ್ಮೆಂಟ್ ಅದೆಲ್ಲ ಹೇಳ್ತೇನೆ. ಇಂಡಸ್ಟ್ರಿ ಹೇಳ್ತಾ ಇದ್ದೀನಿ, ಪ್ರಜೆಗಳು ಎಲ್ಲಿ ಹಾಕಬೇಕು ನೋಡಿ. This is very serious. ನನಗೆ ನೆಕ್ಸ್ಟ್ ವೀಕ್ ಒಳಗಡೆ ನನಗೆ ಅಫಿಡವಿಟ್ ಅನ್ನ ಫಸ್ಟ್ ನೀವು ಸಬ್ಮಿಟ್ ಮಾಡಬೇಕು. I have asked affidavit. ನೀವು ಘನ ತ್ಯಾಜ್ಯ ಮತ್ತೆ ಲಿಕ್ವಿಡ್ ತ್ಯಾಜ್ಯವನ್ನ ಯಾವ ರೀತಿ ಮ್ಯಾನೇಜ್ ಮಾಡ್ತಿದ್ದೀರ ಅನ್ನೋದಕ್ಕೆ ನನಗೆ ಒಂದು ಅಫಿಡವಿಟ್ ನೀವು ಕೊಡಬೇಕಿದೆ. ಯಾಕೆ ಇದುವರೆಗೂ ಕೊಟ್ಟಿಲ್ಲ? ಡ್ರಾಫ್ಟ್ ಕೊಟ್ಟಿದ್ದೀನಿ ನಾನು. ಅಧ್ಯಕ್ಷರು ಮತ್ತೆ ಅಲ್ಲಿನ PDO ಅವರು ಸೈನ್ ಮಾಡ್ಬೇಕು ಅದಕ್ಕೆ. ಇದನ್ನ ನಾವು ಲೋಕಾಯುಕ್ತಗೆ ಕೊಡ್ತಾ ಇದ್ದೀವಿ. It is very serious issue. ಇಲ್ಲ ಅಂದ್ರೆ ಇವಾಗ ಪಂಚಾಯತಿ ನಡೆಸಲಿಕ್ಕೆ ನಿಮ್ಮ ಪಂಚಾಯತಿಗೆ ಅನರ್ಹರಿದ್ದಾರೆ, ಸೂಪರ್ ಸೀಡ್ ಮಾಡ್ಲಿಕ್ಕೆ ನಮಗೆ ರೆಕಮೆಂಡ್ ಮಾಡಿ. ಇನ್ನೇನು ಕೆಲಸ ಮಾಡಿ ನೀವು? ಬರೀ ಒಂದು ಸ್ವತ್ತು, ಈ ಸ್ವತ್ತು ಮಾಡೋದು ಒಂದೇ ಕೆಲಸನಾ ಇದು ಆಫೀಸು?
ಅಷ್ಟೇ ಮಾಡೋದು.
ಸಾಹೇಬ್ರು ಗೊತ್ತಿಲ್ಲ.
ಫಸ್ಟ್ ಸ್ವಚ್ಛತೆ ಮಾಡ್ಬೇಕಲ್ಲ. ತುಂಬಾನೇ ಇದು ಪೂರ್ ಪರ್ಫಾರ್ಮೆನ್ಸ್ ಇದೆ, ಗೊತ್ತಾಯ್ತಾ?
ಅವ್ರದೊಂದು ಸಮೋಸನೆಲ್ಲ.
ಈಗ ಡೋರ್ ಟು ಡೋರ್ ಮಾಡ್ತಾ ಇದೀರಿ, ತಗೊಂಡು ಎಲ್ಲ ಹಾಕ್ತಿದ್ದೀರಿ ಈಗ?
ಡೋರ್ ಟು
ಮೇಡಮ್, ಆಕ್ಚುಲಿ ಕೆಲವು
ಸರಿ, ಆಮೇಲೆ ಬರ್ತೇನೆ. ಫಸ್ಟ್ ನೀವು ತಗೊಂಡು first door to door collection ಎಲ್ಲಿ ಮಾಡ್ತೀರಿ, ಟ್ರಾನ್ಸ್ಪೋರ್ಟ್ ಎಲ್ಲಿ ಮಾಡ್ತೀರಿ, ಎಲ್ಲಿ ಡಂಪ್ ಮಾಡ್ತೀರಿ, ಮೂರನೇ ವಿಷಯ. ಮೊದಲನೇ ವಿಷಯ ಡೋರ್ ಟು ಡೋರ್ ಕಲೆಕ್ಷನ್. ಎಷ್ಟು ಜನ ಮಾಡ್ತೀರಾ ಕೈ ಎತ್ತಿ. ನೋಡಿ, ಮಾಡ್ತೀನಿ ಅಂದ್ರೂ ಕೈ ಎತ್ತಲ್ಲ,
ಹ್ಞೂ.
ಅಲ್ಲ, ಡೋರ್ ಟು ಡೋರ್ ಎಷ್ಟು ಜನ ಮಾಡ್ತಾ ಇದ್ದಾರೆ ಅನ್ನೋದು ಕೈ ಡೋರ್ ಟು ಡೋರ್ ಕಲೆಕ್ಷನ್ ಮಾಡ್ತಾ ಇರೋದು.
ಮಾಡಲ್ಲ ಅಂದ್ರೂ ಕೈ ಎತ್ತಲ್ಲ ರೀ. ಸರ್ಕ್ಯುಲರ್ ಇಶ್ಯೂ ಮಾಡಿರೋದು ನೋಡಿದೀರಾ?
ಕೆಲವೊಂದು SHGs ಇದೆ ma'am, they are not coming under. ಅವರು NRLM ಕೆಳಗಡೆ ಬರೋದಕ್ಕೆ ಒಪ್ಕೊಟ್ಟಿಲ್ಲ, ರೀಸನ್ ಗೊತ್ತಾಗ್ತಿಲ್ಲ ಮೇಡಮ್ ಒಂದು. ಮತ್ತು ಧರ್ಮಸ್ಥಳ ಸಂಘದ ಮಹಿಳೆ ಸಂಘ ಅದು ಸಪ್ರೇಟ್ ಇದೆ ಮೇಡಮ್. ಎಲ್ಲರನ್ನೂ ತಂದರೆ ಎಲ್ಲರ ಉದ್ದೇಶನೂ ಒಂದೇ, ಮೋಟೋ ಒಂದೇ ಇದೆ ಮೇಡಮ್. ಬಟ್ ಇಲ್ಲಿ ಬಂದರೆ ಅವ್ರದ್ದು ಒಂದು ಸ್ಟ್ರೆಂತ್, ಅವ್ರ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ ಮತ್ತು ಮಾಡ್ಬೋದು ಅನ್ನೋದು ಒಂದು ಮೇಡಮ್.
Very good, very good,
ಅದು ಅದೊಂದಿದೆ. ನಮ್ಮ CDPO madam ಕೂಡ ಇಲ್ಲೇ ಇದ್ದಾರೆ.
very good. CD ನೀವೇ ಸುಜಾತ, ಕವಿತಾ ಹೇಳಮ್ಮ.
ಕವಿತಾ ಮೇಡಮ್.
ಹಾಂ,
ಮೇಡಮ್, ಇವಾಗ SSG group ಏನಿದೆ, ಅದಕ್ಕೆ ಇಲಾಖೆ ಕಡೆಯಿಂದ ಯಾವುದೇ ಅನುದಾನ ಬರ್ತಾ ಇಲ್ಲ ಮೇಡಮ್. ಆಸ್ ಆಫ್ ನಾವು ಇವರಿಗೆ ಅಸೈನ್ ಮಾಡಿರೋದ್ರಿಂದ ಅದು ಎಲ್ಲ ಆ್ಯಕ್ಟಿವಿಟಿ ಸ್ಟಾಪ್ ಆಗಿದೆ ಮೇಡಮ್ ನಮ್ಮಲ್ಲಿ.
ಓಕೆ ಓಕೆ ಓಕೆ. ನನಗೆ ಈ ಮಾಹಿತಿನೂ ಬಂದಿದೆ.
Yes ma'am.
ಏನು ಗೊತ್ತಾ ನೋಡಿ, ಆಲ್ PDOs ಸುಮ್ಮನೆ ಹೆಸರಿಗೆ ಗ್ರೂಪ್ ಇದೆ, ಏನು ಆಕ್ಟಿವ್ ಇಲ್ಲ, ಅವ್ರಿಗೆ ಒಂದು ಮೋಟಿವೇಶನ್ ಕೊಡೋರಿಲ್ಲ, ಅವ್ರಿಗೆ ಓರಿಯಂಟೇಶನ್ ಕೊಡೋರಿಲ್ಲ. ಈಗ ನೋಡಿ, ಇವತ್ತಿಗೆ ನನಗೆ ಇವತ್ತು ಎಷ್ಟು ಎಕ್ಸಾಕ್ಟ್ಲಿ ನಿಮ್ಮಲ್ಲಿ ಎಷ್ಟು ಗುಂಪು ಇವೆ?
Total 1576.
1576. 576.
1576 ಅಲ್ಲಿ 1576 as on today functional
Yes ma'am. ಅಷ್ಟು ಆಕ್ಟಿವ್ ಇದೆ ಅಂತ.
active ಇದೆ ಎಲ್ಲ?
ಎಸ್.
ಆಕ್ಟಿವ್ ಇಲ್ಲದೆ ಇರೋದು ಎಷ್ಟಿದೆ?
ಆಲ್ಮೋಸ್ಟ್ 100 ಇದೆ ಮೇಡಮ್ ಎಲ್ಲ. 102. Yes ma'am.
100 ಅಲ್ಲ ನಾನು ಹೇಳೋದು, ಕೆಲವೆಲ್ಲ.
ನಾನೊಂದಷ್ಟು ಅಮೌಂಟ್ ಕೊಡ್ತೀನಿ ಅಂತಂದ್ರೆ ಎಲ್ಲಿ ಬಿದ್ದಿದೆಯೋ ಅಲ್ಲಿ ಹರೀಶ್ ಅಂತ.
ನಿಮ್ಮ ಹೆಸರೇನು? ಹರೀಶ್. ನಿಮಗೆ ಇನ್ನೂ ಗೊತ್ತು ಎಷ್ಟು ಬ್ಯೂಟಿಫುಲಿ ಪ್ಲಾನ್ ಮಾಡಿದ್ದೇವೆ ಮತ್ತೆ ಮಾಡ್ತಾ ಇದೀವಿ ಅಂತ. I will highlight on this issue, plastic, especially plastic ಬಗ್ಗೆ. ಅದಕ್ಕೆ ನಾನು SBM ಅಲ್ಲಿ ಡಿಸ್ಕಸ್ ಮಾಡ್ತೀನಿ ಅಂತ, ಅಂದ್ರೆ ಸ್ವಚ್ಛ ಭಾರತ್ ಮಿಷನ್, ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡುವಾಗ ಆ ವಿಷಯ. ಮತ್ತೆ ಕಸವನ್ನ ಎಲ್ಲಿ ಹಾಕ್ತಿದ್ದೀರಾ ನೀವು? ಕಸವನ್ನ ಎಲ್ಲಿ ಹಾಕ್ತಾ ಇದ್ದೀರಾ?
ಬೆಂಕಿ ಇಡಕ್ಕೆ ಇದು ಮಾಡ್ತಾರೆ ಅಂತ.
ಕೇಸ್ ಮಾಡ್ಬೇಕಾಗಿತ್ತು, ಕ್ರಿಮಿನಲ್ ಅಫೆನ್ಸ್.
ಅಷ್ಟೇ ತಾನೇ ಬಿಡಿ ಸರ್, ಅದು ಯಾರೋ ಹಳ್ಳಿಯವ್ರು ಇಟ್ಬಿಟ್ಟು ಹೋಗ್ಬಿಡ್ತಾರೆ ಅಂತ ಹೇಳ್ತಾರೆ ಅವರು.
ಮತ್ತೆ ಕಸವನ್ನ ಎಲ್ಲಿ ಹಾಕ್ತಿದ್ದೀರಾ ನೀವು? ಕಸವನ್ನ ಎಲ್ಲಿ ಹಾಕ್ತಾ ಇದ್ದೀರಾ?